ನನ್ನ ಆತ್ಮೀಯ ಸ್ನೇಹಿತರೇ, ಬಂಧುಗಳೇ ಹಾಗೂ ವೀಕ್ಷಕರೇ, ಪುಣ್ಯಕ್ಷೇತ್ರ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಇವತ್ತು ನಾನು ನವರಾತ್ರಿ ಹಬ್ಬದ ಕುರಿತು ಹಾಗೂ ನವದುರ್ಗೆಯರ ಕುರಿತು ಮಾಹಿತಿಯನ್ನು ವಿಡಿಯೋ ಮೂಲಕ ಹಂಚಿಕೊಳ್ಳುತ್ತಿದ್ದೇನೆ. ದುರ್ಗಾದೇವಿಯು ಆದಿಶಕ್ತಿಯ ಅಂಶವಾಗಿದ್ದು, ನವರಾತ್ರಿ ಹಬ್ಬವನ್ನು 9 ರಾತ್ರಿಗಳು ಮತ್ತು 10 ದಿನಗಳು ಆಶ್ವೀಜ ಮಾಸದ ಅಕ್ಟೋಬರ್ ತಿಂಗಳಿನಲ್ಲಿ ಆಚರಿಸುತ್ತಾರೆ. ನವರಾತ್ರಿ ಹಬ್ಬವನ್ನು ದೇಶದ ವಿವಿಧ ಭಾಗಗಳಲ್ಲಿ ವಿಭಿನ್ನವಾಗಿ ಆಚರಿಸುತ್ತಾರೆ. ನವರಾತ್ರಿ ಹಬ್ಬವನ್ನು ದುರ್ಗಾ ಪೂಜಾ ಎಂದು ಕರೆಯುತ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ಹಬ್ಬದ ಪ್ರಯುಕ್ತವಾಗಿ ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವ ಜೊತೆಗೆ ದೇವಿಯನ್ನು ಪ್ರಾರ್ಥನೆ, ಪೂಜಾ ಕಾರ್ಯಗಳು, ದೀಪೋತ್ಸವದ ಪ್ರಾರ್ಥನೆಗಳನ್ನು ಮಾಡಿ ದುರ್ಗಾದೇವಿ ಹಾಗೂ ಪಾರ್ವತಿ ದೇವಿಗೆ ಅರ್ಪಿಸಲಾಗುತ್ತದೆ. ಕೊನೆಯದಾಗಿ ದೇವಿಯ ಮೂರ್ತಿಯನ್ನು ಕಲ್ಯಾಣಿ ಅಥವಾ ನದಿಗೆ ವಿಸರ್ಜನೆಯನ್ನು ಮಾಡಲಾಗುತ್ತದೆ. ನವರಾತ್ರಿ ಸಂಸ್ಕೃತದ ಪದವಾಗಿದ್ದು, ನವರಾತ್ರಿ ಎಂದರೆ 9 ರಾತ್ರಿಗಳು ಎಂದರ್ಥ. ನವರಾತ್ರಿ ಹಬ್ಬದ ಆಚರಣೆ ಕುರಿತು ಮಾಹಿತಿ. ನಮ್ಮ ಭಾರತದ ಪೂರ್ವ ಹಾಗೂ ಈಶಾನ್ಯ ರಾಜ್ಯಗಳಲ್ಲಿ ದುರ್ಗಾ ಪೂಜೆಯನ್ನು ನವರಾತ್ರಿ ಹಬ್ಬದ ಜೊತೆಗೆ ಸಮಾನಾರ್ಥಕವಾಗಿ ಪರಿಗಣಿಸಲಾಗಿದೆ. ದುರ್ಗಾದೇವಿಯು ರಾಕ್ಷಸರ ರಾಜನಾದ ಮಹಿಷಾಸುರನನ್ನು ಸಂಹಾರ ಮಾಡಿ ವಿಜಯವನ್ನು ಸಾಧಿಸಿ ಧರ್ಮವನ್ನು ಕಾಪಾಡಿ ಪುನಃ ಪ್ರತಿಷ್ಠಾಪಿಸಿರುತ್ತಾಳೆ. ದಕ್ಷಿಣ ಭಾರತದಲ್ಲಿ ದುರ್ಗಾದೇವಿಯ ವಿಜಯೋತ್ಸವವನ್ನು ನವರಾತ್ರಿಯ ಹಬ್ಬವೆಂದು ಆಚರಿಸಲಾಗುತ್ತದೆ. ಪಶ್ಚಿಮ ಭಾರತದ ಗುಜರಾತ್ ರಾಜ್ಯದಲ್ಲಿ ನವರಾತ್ರಿ ಹಬ್ಬದ ಆಚರಣೆಗಳು ಆರತಿಯಿಂದ ಹಿಡಿದು ಹಾಗೂ ಗರ್ಭಾ ನೃತ್ಯದವರೆಗೂ ಆಚರಿಸಲಾಗುತ್ತದೆ. ಇವೆಲ್ಲವನ್ನು ಗಮನಿಸಿದರೆ ನಮಗೆ ಒಂದು ವಿಷಯ ತಿಳಿಯುತ್ತದೆ, ಅಧರ್ಮದ ವಿರುದ್ಧ ಧರ್ಮದ ವಿಜಯ. ಶಾಕ್ತ ಹಾಗೂ ವೈಷ್ಣವ ಪುರಾಣಗಳ ಪ್ರಕಾರ ನವರಾತ್ರಿ ಹಬ್ಬವು ಸೈದ್ಧಾಂತಿಕವಾಗಿ ವರ್ಷಕ್ಕೆ 2 ಅಥವಾ 4 ಬಾರಿ ಬೀಳುತ್ತವೆ. ದುರ್ಗಾದೇವಿಯ 9 ರೂಪಗಳ ಕುರಿತು ಮಾಹಿತಿಯನ್ನು ನಾನು ನೀಡುತ್ತೇನೆ. ಈ ಹಬ್ಬವು ದುರ್ಗಾದೇವಿ ಮತ್ತು ಮಹಿಷಾಸುರ ಎಂಬ ರಾಕ್ಷಸನ ಮಧ್ಯೆ ನಡೆದ ಪ್ರಮುಖ ಯುದ್ಧದೊಂದಿಗೆ ಸಂಬಂಧಿಸಿದೆ. ಈ ಹಬ್ಬವನ್ನು ಕೆಡುಕಿನ ವಿರುದ್ಧ ಒಳಿತಿನ ಜಯವಾಗಿ ಆಚರಿಸಲಾಗುತ್ತದೆ. ಈ ಹಬ್ಬದ ಸಂಕೇತ ಹಾಗೂ ನೈತಿಕತೆಯ ಪದರಗಳಿಂದ ತುಂಬಿದೆ. ಈ 9 ದಿನಗಳು ದುರ್ಗಾದೇವಿಗೆ ಮತ್ತು ದುರ್ಗಾದೇವಿಯ 9 ಅವತಾರಗಳಾದ ನವದುರ್ಗೆಯರಿಗೆ ಸಮರ್ಪಿಸಿರುತ್ತಾರೆ. ದುರ್ಗಾದೇವಿಯ 9 ರೂಪಗಳ ಕುರಿತು ಮಾಹಿತಿಯನ್ನು ಇಲ್ಲಿ ನೀಡುತ್ತೇನೆ. ಶೈಲಪುತ್ರಿ ಪರ್ವತದ ಮಗಳು ಪಾರ್ವತೀ ದೇವಿಯ ಅವತಾರವಾಗಿದ್ದು, ದುರ್ಗಾದೇವಿಯ ರೂಪವನ್ನು ಹಿಮವಂತನ ಮಗಳಾಗಿ ಹಿಮಾಲಯಗಳ ರಕ್ಷಕ ದೇವರು ಪೂಜಿಸುತ್ತಾರೆ. ಆಕೆಯು ನಂದಿಯ ಮೇಲೆ ವಿರಾಜಮಾನಳಾಗಿ ತನ್ನ ಬಲಗೈಯಲ್ಲಿ ತ್ರಿಶೂಲವನ್ನು ಹಿಡಿದು ತನ್ನ ಎಡಗೈಯಲ್ಲಿ ಕಮಲದ ಹೂವನ್ನು ಇಟ್ಟುಕೊಂಡಿರುತ್ತಾಳೆ. ಆಕೆಯನ್ನು ಮಹಾಕಾಳಿಯ ನೇರ ಅವತಾರವೆಂದು ಪರಿಗಣಿಸುತ್ತಾರೆ. ಈ ದಿನದ ಬಣ್ಣ ಹಳದಿ, ಕ್ರಮ ಮತ್ತು ಹುರುಪನ್ನು ಚಿತ್ರಿಸುತ್ತದೆ. ಎರಡನೇ ದಿನ ಬ್ರಹ್ಮಚಾರಿಣಿ ಅಂದರೆ ಅವಿವಾಹಿತೆ ಪಾರ್ವತೀ ದೇವಿಯ ಅವತಾರವಾಗಿದ್ದು, ಪಾರ್ವತೀ ದೇವಿಯನ್ನು ಈ ಅವತಾರದಲ್ಲಿ ಪೂಜಿಸಲಾಗುತ್ತದೆ.
ಪಾರ್ವತಿ ದೇವಿಯು ಯೋಗಿಣಿಯಾಗಿ ಆಕೆಯನ್ನು ಮೋಕ್ಷ, ಶಾಂತಿ ಹಾಗೂ ಸಮೃದ್ಧಿಯ ದೇವತೆಯಾಗಿ ಪೂಜಿಸುತ್ತಾರೆ. ಆಕೆಯನ್ನು ಬರಿಗಾಲಿನಲ್ಲಿ ನಡೆಯುತ್ತಾ ತನ್ನ ಕೈಗಳಲ್ಲಿ ಜಪಮಾಲೆ ಹಾಗೂ ಕಮಂಡಲವನ್ನು ಹಿಡಿದುಕೊಂಡಿರುತ್ತಾಳೆ. ಈ ದೇವಿಯನ್ನು ಆನಂದ ಹಾಗೂ ಶಾಂತಿಯ ಸಂಕೇತವಾಗಿ ಪರಿಗಣಿಸಿದ್ದಾರೆ. ಹಸಿರು ಈ ದಿನದ ಬಣ್ಣದ ಸಂಕೇತವಾಗಿದ್ದು, ಈ ದಿನದ ಕಿತ್ತಳೆ ಬಣ್ಣ ನೆಮ್ಮದಿಯನ್ನು ಚಿತ್ರಿಸುತ್ತದೆ. ಮೂರನೇ ದಿನ ಚಂದ್ರಘಂಟ. ಪಾರ್ವತಿ ದೇವಿಯು ಶಿವದೇವರನ್ನು ವಿವಾಹವಾದ ನಂತರ ತನ್ನ ಹಣೆಯ ಮೇಲೆ ಅರ್ಧಚಂದ್ರನನ್ನು ಅಲಂಕರಿಸಿದ್ದು, ಈ ದೇವಿಯು ಸೌಂದರ್ಯದ ಸಾಕಾರ ಹಾಗೂ ಧೈರ್ಯದ ಸಂಕೇತಳಾಗಿದ್ದಾಳೆ. ಈ ದಿನದ ಬಣ್ಣ ಬೂದು. ಇದು ಉತ್ಸಾಹಭರಿತ ಬಣ್ಣವಾಗಿದ್ದು ಮತ್ತು ಎಲ್ಲರ ಮನಸ್ಥಿತಿಯನ್ನು ಹುರಿದುಂಬಿಸುತ್ತದೆ. ನಾಲ್ಕನೇ ದಿನ ಕೂಷ್ಮಾಂಡ. ನಾಲ್ಕನೇ ದಿನ ಈ ದೇವಿಯನ್ನು ಪೂಜಿಸುತ್ತಾರೆ. ಆಕೆಯನ್ನು ಬ್ರಹ್ಮಾಂಡದ ಸೃಜನಶೀಲ ಶಕ್ತಿ ಎಂದು ನಂಬಲಾಗಿದೆ. ಈ ದಿನದ ಬಣ್ಣ ಕಿತ್ತಳೆ ಆಗಿರುತ್ತದೆ. ಕೂಷ್ಮಾಂಡ ದೇವಿಯನ್ನು ಭೂಲೋಕದ ಸಸ್ಯವರ್ಗಗಳ ದತ್ತಿ ಎಂದು ಸಂಬಂಧಿಸಲಾಗಿದೆ. ಆಕೆಯನ್ನು ಎಂಟು ಭುಜಗಳೊಂದಿಗೆ ಹುಲಿಯ ಮೇಲೆ ವಿರಾಜಮಾನಳಾಗಿದ್ದಾಳೆ. ಐದನೇ ದಿನ ಸ್ಕಂದಮಾತ. ಐದನೇ ದಿನ ಈ ದೇವಿಯನ್ನು ಪೂಜಿಸುತ್ತಾರೆ. ಈ ದೇವಿಯನ್ನು ಸ್ಕಂದ ಅಥವಾ ಕಾರ್ತಿಕೇಯ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವರ ತಾಯಿಯಾಗಿದ್ದು, ಹಸಿರು ಬಣ್ಣ ಈ ದಿನದ ಸಂಕೇತವಾಗಿರುತ್ತದೆ. ಹಸಿರು ಬಣ್ಣದ ಸಂಕೇತವೇನೆಂದರೆ ತಾಯಿಯ ಶಕ್ತಿಯನ್ನು ರೂಪಾಂತರವಾಗಿ ತನ್ನ ಮಗ ಅಪಾಯಕ್ಕೆ ಸಿಲುಕಿದ ಸಂದರ್ಭದಲ್ಲಿ. ಆಕೆಯನ್ನು ಸಿಂಹದ ಮೇಲೆ ವಿರಾಜಮಾನಳಾಗಿ ನಾಲ್ಕು ಭುಜಗಳನ್ನು ಹೊಂದಿದ್ದು, ಶಿಶುವನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡಿರುತ್ತಾಳೆ. ಆರನೇ ದಿನ ಕಾತ್ಯಾಯಿನಿ. ಈ ದೇವಿಯು ಕಾತ್ಯಾಯನ ಮುನಿಯವರಿಗೆ ಹುಟ್ಟಿದ್ದು, ಆಕೆಯು ದುರ್ಗಾದೇವಿಯ ಅವತಾರವಾಗಿರುತ್ತಾಳೆ. ಆಕೆಯು ಮಹಿಷ ಎಂಬ ಅಸುರನನ್ನು ಸಂಹಾರ ಮಾಡಿರುತ್ತಾಳೆ. ಆಕೆಯ ಧೈರ್ಯವನ್ನು ಪ್ರದರ್ಶಿಸಿ ಕೆಂಪು ಬಣ್ಣದಿಂದ ಸಂಕೇತಿಸಲಾಗಿದೆ. ಆಕೆಯು ಯೋಧ ದೇವತೆಯಾಗಿ ಗುರುತಿಸಲಾಗಿದೆ. ದೇವಿಯು ಹಿಂಸಾತ್ಮಕ ರೂಪದಲ್ಲಿ ಪರಿಗಣಿಸಲಾಗಿದೆ. ಆಕೆಯ ವಾಹನ ಸಿಂಹ ಹಾಗೂ ನಾಲ್ಕು ಭುಜಗಳನ್ನು ಹೊಂದಿರುತ್ತಾಳೆ. ಏಳನೇ ದಿನ ಕಾಳರಾತ್ರಿ. ದುರ್ಗಾದೇವಿಯ ಅತ್ಯಂತ ಉಗ್ರವಾದ ರೂಪವಾಗಿದ್ದು, ಈ ದೇವಿಯು ಶುಂಭ ಮತ್ತು ನಿಶುಂಭ ಎಂಬ ಅಸುರರನ್ನು ಸಂಹಾರ ಮಾಡಿದವಳು. ಈ ದಿನದ ಬಣ್ಣ ನೀಲಿ ಬಣ್ಣವಾಗಿದ್ದು, ಈ ದೇವಿಯು ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿರುತ್ತಾಳೆ. ಕೆಂಪು ಬಣ್ಣ ಪ್ರಾರ್ಥನೆ ಹಾಗೂ ಭರವಸೆಯನ್ನು ದೇವಿಯು ತನ್ನ ಭಕ್ತರನ್ನು ಯಾವ ವಿಧದ ಹಾನಿಯಿಂದ ರಕ್ಷಣೆಯನ್ನು ಕೊಡುತ್ತಾಳೆ. ಎಂಟನೆಯ ದಿನ ಮಹಾಗೌರಿ. ಈ ದೇವಿಯು ಬುದ್ಧಿವಂತಿಕೆ ಹಾಗೂ ನೆಮ್ಮದಿಯ ಸಂಕೇತವಾಗಿದ್ದು, ಕಾಳರಾತ್ರಿ ದೇವಿಯು ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿದಾಗ ದೇವಿಯು ಬೆಚ್ಚಗಿನ ಮೈಬಣ್ಣವನ್ನು ಪಡೆಯುತ್ತಾಳೆ. ಈ ದಿನದ ಬಣ್ಣ ಗುಲಾಬಿ ಬಣ್ಣದ ಜೊತೆಗೆ ಸಂಬಂಧಿಸಿದೆ. ಆಶಾವಾದವನ್ನು ಚಿತ್ರಿಸುತ್ತದೆ. ಆಕೆಯನ್ನು ಅಷ್ಟಮಿಯ ದಿನದಂದು ಪೂಜಿಸಲಾಗುತ್ತದೆ. ಒಂಬತ್ತನೇ ದಿನ ಸಿದ್ಧಿದಾತ್ರಿ. ಕೊನೆಯ ಹಾಗೂ ಒಂಬತ್ತನೇ ದಿನದಂದು ಭಕ್ತಾದಿಗಳು ಸಿದ್ಧಿದಾತ್ರಿಯನ್ನು ಪೂಜಿಸುತ್ತಾರೆ. ಈ ದೇವಿಯು ಕಮಲದ ಮೇಲೆ ವಿರಾಜಮಾನಳಾಗಿದ್ದು, ಆಕೆಯು ಎಲ್ಲ ಸಿದ್ಧಿಗಳನ್ನು ಹೊಂದಿದ್ದು ಹಾಗೂ ಸಿದ್ಧಿಗಳನ್ನು ಕರುಣಿಸುವ ದೇವಿಯಾಗಿದ್ದಾಳೆ.
ಆಕೆಯು ನಾಲ್ಕು ಭುಜಗಳನ್ನು ಹೊಂದಿದ್ದು, ಈ ದೇವಿಯನ್ನು ಶ್ರೀ ಮಹಾಲಕ್ಷ್ಮೀ ದೇವಿ ಎಂದು ಭಕ್ತಾದಿಗಳು ಕರೆಯುತ್ತಾರೆ. ಈ ದಿನದ ಬಣ್ಣ ನೇರಳೆ ಬಣ್ಣವಾಗಿದ್ದು, ಪ್ರಕೃತಿ ಸೌಂದರ್ಯದ ಬಗ್ಗೆ ಮೆಚ್ಚುಗೆಯನ್ನು ಚಿತ್ರಿಸುತ್ತದೆ. ಭಾರತದ ಬಹುತೇಕ ಭಾಗಗಳಲ್ಲಿ ಉಪಕರಣಗಳು, ಆಯುಧಗಳು ಮತ್ತು ವಾಹನಗಳನ್ನು ಪೂಜಿಸಲಾಗುತ್ತದೆ. ಈ ಪೂಜೆಯನ್ನು ಆಯುಧ ಪೂಜಾ ಎಂದು ಜನರು ಕರೆಯುತ್ತಾರೆ. ಮೈಸೂರು ಮಹಾರಾಜರು ಈ ದಿನದಂದು ವಿಜೃಂಭಣೆಯಿಂದ ಆಯುಧ ಪೂಜೆಯನ್ನು ಆಚರಿಸುತ್ತಾರೆ. ನವರಾತ್ರಿ ಹಬ್ಬದ ಕುರಿತು ಮಾಹಿತಿಯನ್ನು ಈ ವಿಡಿಯೋ ಮೂಲಕ ನೀಡಿದ್ದು, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅದರಲ್ಲಿರುವ ಆಲ್ ನೋಟಿಫಿಕೇಷನ್ ಕಾಲಮನ್ನು ಕ್ಲಿಕ್ ಮಾಡೋದನ್ನು ತಪ್ಪದೆ ಮರೆಯಬೇಡಿ.